ಉದ್ಯಾನ ನಗರಿ ಬೆಂಗಳೂರಿನಲ್ಲಿ ಡ್ರೋನ್ ಮೂಲಕ ಔಷಧಿ ಮತ್ತು ಪರಿಕರಗಳನ್ನು ತ್ವರಿತವಾಗಿ ತಲುಪಿಸುವ ಸ್ಕೈ ಏರ್ನ ವಾಣಿಜ್ಯ ಡ್ರೋನ್ ಸೇವೆ ಆರಂಭವಾಗಿತ್ತು. ಇದಕ್ಕೆ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದ್ದು, 3 ವಾರದಲ್ಲಿ 100ಕ್ಕೂ ಅಧಿಕ ಡೆಲಿವರಿಗಳನ್ನು ಮಾಡೋದ್ರ ಮೂಲಕ ಜನರ ಮೆಚ್ಚುಗೆಯನ್ನ ಸ್ಕೈ ಏರ್ ಗಳಿಸಿದೆ. ಗುರುಗ್ರಾಮದ ಬಳಿಕ ಸ್ಕೈ ಏರ್ ಡ್ರೋನ್ ಸೇವೆಯನ್ನ ಬೆಂಗಳೂರು ನಗರದಲ್ಲಿ ಮಾರ್ಚ್ ಅಂತ್ಯದಲ್ಲಿ ಆರಂಭಿಸಲಾಗಿತ್ತು. ಸದ್ಯ ನಗರದ ಪೂರ್ಣ ಭಾಗದಲ್ಲಿ ಈ ಸೇವೆ ಲಭ್ಯವಿಲ್ಲ. ಕೋಣನಕುಂಟೆ ಮತ್ತು ಕನಕಪುರ ರಸ್ತೆಗಳಲ್ಲಿ ಮಾತ್ರ ಪ್ರಾಯೋಗಿಕವಾಗಿ ಸೇವೆಯನ್ನ ನೀಡಲಾಗ್ತಾ ಇದೆ. 100 ಡೆಲಿವರಿಗಳನ್ನ ಪೂರ್ಣಗೊಳಿಸಲಾಗಿದ್ದು, ಇದರಲ್ಲಿ ಔಷಧಿಗಳು, ಗೃಹೋಪಯೋಗಿ ಹಣ್ಣು, ತರಕಾರಿಗಳು, ಎಲೆಕ್ಟ್ರಾನಿಕ್ ವಸ್ತುಗಳು ಸೇರಿವೆ ಎಂದು ಸ್ಕೈ ಏರ್ ಹೇಳಿದೆ. ಸರಕು ಸಾಗಣೆ ಮಾಡುವ ಕಂಪನಿಗಳ ಜೊತೆಗೆ ಒಪ್ಪಂದವನ್ನ ಮಾಡಿಕೊಂಡು ಕೋಣನಕುಂಟೆ ಮತ್ತು ಕನಕಪುರ ರಸ್ತೆಗಳಲ್ಲಿ ಮಾತ್ರ ಸ್ಕೈ ಏರ್ ವಾಣಿಜ್ಯ ಡ್ರೋನ್ ಸೇವೆ ಆರಂಭಿಸಲಾಗಿತ್ತು. ಇದು ಸರಕು ಸಾಗಣೆ ಮಾಡುವ ಕಂಪನಿಗಳಿಗೆ ಲಭ್ಯವಿದ್ದು, ಇನ್ನೂ ಸಹ ಗ್ರಾಹಕರಿಗೆ ನೇರವಾಗಿ ನೀಡಲಾಗಲಿಲ್ಲ. ಈ ಸೇವೆ ಪ್ರಸ್ತುತ ಬಳಕೆದಾರರಿಗೆ ಉಚಿತವಾಗಿದೆ. ಇದು ನೇರವಾಗಿ ಗ್ರಾಹಕರಿಗೆ ಲಭ್ಯವಿಲ್ಲ, ಕೇವಲ ವ್ಯವಹಾರಗಳಿಗೆ ಮಾತ್ರ ಲಭ್ಯವಿದೆ. ವ್ಯಾಪಾರ, ಔಷಧ ಮತ್ತು ಆರೋಗ್ಯ ಸೇವೆ ವಿತರಣೆ ವೇದಿಕೆಗಳಿಂದ ಹೆಚ್ಚುತ್ತಾ ಇರುವ ಆಸಕ್ತಿ ವ್ಯವಹಾರವನ್ನ ನಗರದ ಇನ್ನಷ್ಟು ಪ್ರದೇಶಕ್ಕೆ ವಿಸ್ತರಣೆ ಮಾಡಲು ಉತ್ಸಾಹವನ್ನ ತುಂಬಿದೆ ಎಂದು ಸ್ಕೈ ಏರ್ ತಿಳಿಸಿದೆ. ಈ ಡ್ರೋನ್ಗಳು ಗರಿಷ್ಠ 120 ಮೀಟರ್ ಎತ್ತರದಲ್ಲಿ ಹಾರತೆ ಮತ್ತು 8ರಿಂದ 10 ಕೆಜಿ ತೂಕದ ಸರಕುಗಳನ್ನು ಸಾಗಿಸಬಹುದು. ಮತ್ತೆ ಬೆಂಗಳೂರು ನಗರದಲ್ಲಿ ಸರಕು ಸಾಗಣೆ ಮಾಡಲು 3 ಡ್ರೋನ್ಗಳನ್ನು ಸ್ಕೈ ಏರ್ ಕಾರ್ಯಾಚರಣೆ ನಡೆಸ್ತಾ ಇದೆ.